ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Gruhalakshmi ಯೋಜನೆಯ ಹನ್ನೆರಡು ಹದಿಮೂರನೇ ಕಂತು ಇಲ್ಲಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಇದ್ರ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿ ಹೋಗ್ಬಿಡಿ, ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಮನೆಯೊಂದೊಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಅದಕ್ಕೂ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನಿಮಗೆ ಬಂದಿಲ್ಲ ಅಂತ ಅಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಬಂದಿಲ್ಲ ಅಂತಂದರೆ ನನಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ ಸ್ನೇಹಿತರೆ ಅದಕ್ಕೂ ಮುಂಚೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು, ಸರ್ ನಮಗೆ ಹಣ ಯಾಕೆ ಬರ್ತಾ ಇಲ್ಲ? ಇಲ್ಲಿ ಮೇಯ್ನಾಗಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ಆಲ್ಮೋಸ್ಟ್ ಎಲ್ಲ ಏನು ಬಡ ಕುಟುಂಬದವರು ಇರುವಂಥದ್ದು, ಮಿಡಲ್ ಕ್ಲಾಸ್ ಒಂದು ಕುಟುಂಬದವರು ಇರುವಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ. ಇಲ್ಲಿ ಸರ್ಕಾರವು ಹೇಳಿರುವಂಥದ್ದು ಕೇವಲ ಬಡವರಿಗೆ ಮಾತ್ರ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಯಾರೂ ನಿಮಗೆ ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದಾರೆ ಅವರಿಗೆ ಮಾತ್ರ ಅಂತಂದರೆ ಅವರಿಗಂತಲ್ಲ, ಯಾರು ಇಲ್ಲಿ ಶ್ರೀಮಂತರು ಬಿಟ್ಟು ಮತ್ತು ಇಲ್ಲಿ ಯಾರು ಬಡವರಿದ್ದಾರೆ ಆ ಒಂದು ಹೆಣ್ಣು ಮಕ್ಕಳಿಗೆ ಅಂತಂದರೆ ಮಹಿಳೆಯರಿಗೆ ಇಲ್ಲಿ ಆಲ್ಮೋಸ್ಟ್ ನಿಮಗೆ ನಾವು ನಿಮಗೆ ಎರಡು ಎರಡು ಸಾವಿರ ರೂಪಾಯಿ ಹಣ ಕೊಡ್ತೀವಿ. ನಿಮಗೆ ನಿಮ್ಮ ಒಂದು ಏನು ಏನು ನಿಮಗೆ ಏನು ತಗೊಳ್ಬೇಕನ್ಸುತ್ತೆ ನೀವು ಅದನ್ನು ತಗೊಳ್ಬೋದು. ಅಂತಂದರೆ ನೀವಿಲ್ಲಿ ನಿಮಗೆ ಒಂದು ಬೇಸಿಕ್ಕಾಗಿ ಏನು ಬೇಕಿರುತ್ತೆ ಅಂತಂದರೆ ಏನಂತಂದರೆ ನಿಮ್ಗೆ ಇವಾಗ ಏನು ಏನು ಇವಾಗ ನಿಮಗೆ ಆಲ್ಮೋಸ್ಟ್ ಇವಾಗ ಏನು ಬೇಕಿರುತ್ತೆ ಅಂತಂದರೆ ಒಂದು ಎರಡು ಸಾವಿರ ರೂಪಾಯಿ ಒಳಗಡೆ ಏನೇನು ಬರುತ್ತೆ ನೀವು ಅದನ್ನೆಲ್ಲ ಆಲ್ಮೋಸ್ಟ್ ತಗೊಳ್ಬೋದು. ಹಾಗಾಗಿ ನಾವು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ಕೊಡ್ತಾ ಇದ್ದೀವಿ ಅಂತ ಸರ್ಕಾರ ಹೇಳಿರುವಂಥದ್ದು. ಹಾಗಾಗಿ ಇಲ್ಲಿ ಮಿನಿಮಮ್ ಅಂದ್ರೂ ಕೂಡ ಒಂದು ಇಪ್ಪತ್ನಾಲ್ಕು ಸಾವಿರದಿಂದ ಒಂದು ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ರೂಪಾಯಿ ಹಣ ಇವಾಗ ಸರ್ಕಾರ ಆಲ್ಮೋಸ್ಟ್ ಇದಕ್ಕೆ ಒಂದು ಒಬ್ಬೊಬ್ಬರು ಮಹಿಳೆಯರ ಮೇಲೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣ ಇವಾಗ ಬಿಡುಗಡೆ ಮಾಡಿರುವಂಥದ್ದು. ಇವಾಗ ಯಾಕಂತಂದರೆ ಇಲ್ಲಿ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ಇವಾಗ ಅಂತಂದರೆ ಇಲ್ಲಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ ಇಲ್ಲಿ ಒಟ್ಟು ಯಾವ ಜಿಲ್ಲೆಗಳಿಗೆ ಬರುತ್ತೆ ಇಲ್ಲಿ ಮೇಯ್ನಾಗಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಆಲ್ಮೋಸ್ಟ್ ಇಲ್ಲಿ ಹನ್ನೆರಡನೇ ಕಂತು ಇಲ್ಲಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹನ್ನೆರಡನೇ ಕಂತು ಗುಡ್ ನ್ಯೂಸ್, ಹದಿಮೂರನೇ ಕಂತು ಗುಡ್ ನ್ಯೂಸ್. ಯಾಕಪ್ಪ ಈ ಮಾತನ್ನು ಹೇಳ್ತಾ ಇದ್ದೀನಿ? ಇಲ್ಲಿ ಸರ್ಕಾರದಿಂದ ಆಲ್ಮೋಸ್ಟ್ ಇಲ್ಲಿ ನಿಮಗೆ ಮಿನಿಮಮ್ ಅಂದ್ರೂ ಕೂಡ ಇಲ್ಲಿ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ನಿಮಗೆ ಸರ್ಕಾರ ಒಂದು ಆಲ್ಮೋಸ್ಟ್ ನಿಮಗೆ ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಹಣ ಕೊಡ್ತಾ ಇರುವಾಗ ಇಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸ ತುಂಬ ಅಂತಂದರೆ ತುಂಬ ಇರುವಂಥದ್ದು. ಹಾಗಾಗಿ ನೀವು ಇಲ್ಲಿ ಕೆಲಸವನ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಯಾರೂ ಕೂಡ ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಸುಮ್ಮ ಸುಮ್ಮನೆ ಕೊಡೋದಿಲ್ಲ. ಇದನ್ನು ನೀವು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ಹಾಗಾಗಿ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಮಿನಿಮಮ್ ಆಗಿ ನೀವೆಲ್ಲರೂ ಕೂಡ ಇಲ್ಲಿ ಇ ಕೆ ವೈ ಸಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇ ಕೆ ವೈ ಸಿ ಪ್ರತಿಯೊಬ್ಬರ ಒಂದು ಏನು ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಇ ಕೆ ವೈ ಸಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ, ಗೃಹಲಕ್ಷ್ಮಿ ಯೋಜನೆ ಅಂತಲ್ಲ, ದಯವಿಟ್ಟು ಎಲ್ರಿಗೂ ಹೇಳ್ತಿದ್ದೀನಿ, ಗೃಹಲಕ್ಷ್ಮಿ ಯೋಜನೆ ಅಂತ ಅಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಬೇಕಾದ್ರೆ ಆಗಿರಿ, ಯಾವುದೇ ಒಂದು ಯೋಜನೆ ಫಲಾನುಭವಿ ಏನಂದರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಫಲಾನುಭವಿಗಳಾಗಿರಿ. ಆದರೆ ನೀವಿಲ್ಲಿ ಎಲ್ಲ ಯೋಜನೆ ಹಣವನ್ನು ಪಡ್ಕೊಳ್ಬೇಕಂತಂದರೆ ಇ ಕೆ ವೈ ಸಿ ಕಡ್ಡಾಯ, ಇದು ಪಕ್ಕ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಇಲ್ಲಿ ಎಲ್ಲರೂ ಕೂಡ ನಾನು ನಿಮಗೆ ತುಂಬ ಅಂದರೆ ತುಂಬ ಜನ ಹೇಳ್ತಿರುವಂಥದ್ದು ಏನು ಇವಾಗ ಇ ಕೆ ವೈ ಸಿ ಮಾಡದಿದ್ದರೆ ಆಗತ್ತಾ sir? E K Y C ಮಾಡಲಿಕ್ಕೆ ನಮಗೆ ಏನು ಕೆಲವರಿಗೆ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕೆಲವರಿಗೆ ನಮಗೆ ಇಲ್ಲಿ ಏನು ನಮಗೆ ತುಂಬ ತುಂಬ ಜನರಿಗೆ ನಮ್ಮದು ಇ ಕೆ ವೈ ಸಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹಾಗಾದರೆ ಏನು ಮಾಡುವಂಥದ್ದು? ನೀವು ಹೇಳ್ತಾ ಇದ್ದೀರಿ ಇ ಕೆ ವೈ ಸಿ ಮಾಡಬೇಕು, ಏನು ಮಾಡುವಂಥದ್ದು ಹೇಳಿ ಸರ್ ಅಂತ ಹೇಳ್ತಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ಒಂದು ವಿಷಯವನ್ನು ನಾನು ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ, ನೀವು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಒಂದು ವಿಷಯವನ್ನು ನಾನು ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಏನಪ್ಪ ಅಂತಂದರೆ, ಮೊದಲನೇದಾಗಿ ನಿಮ್ಮ ಒಂದು ಇ ಕೆ ವೈ ಸಿಯನ್ನು ನೀವು ಮಾಡಬೇಕಂತ ಇದ್ದೀರಾ ಅಂತ ಅಂದರೆ, ನೀವಿಲ್ಲಿ ನಿಮ್ಮ ಒಂದು ಫೋನ್ ನಂಬರನ್ನು ತಗೊಳ್ಳಿ, ನಿಮ್ಮ ಒಂದು ಪಾನ್ ಕಾರ್ಡನ್ನು ತಗೊಳ್ಳಿ, ನಿಮ್ಮ ಒಂದು ರೇಷನ್ ಕಾರ್ಡನ್ನು ತಗೊಳ್ಳಿ, ನಿಮ್ಮ ಒಂದು ಆಧಾರ್ ಕಾರ್ಡನ್ನು ತಗೊಳ್ಳಿ. ಇದಿಷ್ಟನ್ನು ತಗೊಂಡು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ದು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಂದರೆ ಇಲ್ಲಿ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗಿ ಅದು ಕಾಡುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು, ನಿಮ್ದು ಇಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಚೆಕ್ ಮಾಡ್ಕೊಳ್ಳಿ. ಹಾಗಾಗಿ ನೀವು ಇಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಅದನ್ನು ಸರಿ ಮಾಡ್ಕೊಳ್ಬೋದು, ತಿದ್ಕೊಳ್ಬೋದು. ಹಾಗಾಗಿ ನೀವು ಈ ಕೆಲಸವನ್ನು ಮಾಡ್ತೀರಾ ಅಂತಂದರೆ ನೀವು ಎಲ್ರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ. ಇನ್ನೂ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ನಮಗೆ ಪಿ ಎಮ್ ಕಿಸಾನ್ ಯೋಜನೆ ಹದಿನೆಂಟನೇ ಕಂತು ಹಣ ಬರ್ತಾ ಇಲ್ವಾ? ಪಿ ಎಮ್ ಕಿಸಾನ್ ಯೋಜನೆ ಹಣ, ಪಿ ಎಮ್ ಕಿಸಾನ್ ಯೋಜನೆ ಹಣ ಹದಿನೆಂಟನೇ ಕಂತಿನ ಹಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದನ್ನೇ, ನಮಗೆ ಪಿ ಎಮ್ ಕ ಕಿಸಾನ್ ಯೋಜನೆ ಹದಿನೆಂಟನೇ ಕಂತು ಹಣ ಬರ್ತಾ ಇಲ್ಲ ಸರ್, ಏನು ಮಾಡುವಂಥದ್ದು? ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡಿ, ನಮಗೆ ಕ್ಲಾರಿಟಿ ಬೇಕು, ಸಂಪೂರ್ಣವಾದ ಕ್ಲಾರಿಟಿ ಬೇಕು. ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನಿಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಒಂದು ವಿಡಿಯೋ ಮಾಡ್ತೀನಿ ಅಂತ. ದಯವಿಟ್ಟು ಖಂಡಿತವಾಗ್ಲೂ ನಾನು ನಿಮಗೆ ಮಾಡ್ತೀನಿ ಸ್ನೇಹಿತರೆ, ಯಾರೂ ಕೂಡ ವರಿಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಕಂಪ್ಲೀಟ್ ಆದ ವಿಡಿಯೋವನ್ನು ಮಾಡ್ತೀನಿ, ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ಆ ವಿಷಯ ಏನಪ್ಪ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ಪಿ ಎಮ್ ಕಿಸಾನ್ ಯೋಜನೆ ಹದಿನೆಂಟನೇ ಕಂತಿನ ಹಣ ಇಲ್ಲಿ ನರೇಂದ್ರ ಮೋದಿಯವರು ಇಲ್ಲಿ ನಿಮಗೆ ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಂತಂದರೆ ಇಲ್ಲಿ ನಿಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಇಲ್ಲಿ ಸಾರಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣವನ್ನು ಇಲ್ಲಿ ಸರ್ಕಾರ ಇವಾಗ ರಿಲೀಸ್ ಮಾಡಿರುವಂಥದ್ದು. ಅಂತಂದರೆ ರಿಲೀಸ್ ಮಾಡಿ ಎರಡರಿಂದ ಮೂರು ತಿಂಗಳು ಆಗಿದೆ ಆಲ್ಮೋಸ್ಟ್. ಇವಾಗ ಒಂದು ಎರಡು ತಿಂಗಳಂತಲೇ ಇಟ್ಕೊಳ್ಳಿ, ಆಲ್ಮೋಸ್ಟ್ ಎರಡು ತಿಂಗಳ ಮೇಲೇ ಆಗಿರುವಂಥದ್ದು. ಸರ್ಕಾರ ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಇಲ್ಲಿ ನಿಮಗೆ ಸರ್ಕಾರ ರಿಲೀಸ್ ಮಾಡಿನೇ ಒಂದು ಎರಡರಿಂದ ಮೂರು ತಿಂಗಳಾಗಿರುವಂಥದ್ದು. ಇಪ್ಪತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಂತಂದರೆ ಇಲ್ಲಿ ನಿಮಗೆ ಎಷ್ಟು ದುಡ್ಡಾಗುತ್ತಂತ ನೀವು ಯೋಚನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ನಿಮಗೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ten twenty four thousand crores ಅಂತಂದರೆ ಇಪ್ಪತ್ನಾಲ್ಕು ಸಾವಿರ ಕ್ರೋ ಕೋಟಿ ಅಂತಂದರೆ ಟ್ವೆಂಟಿ ಫೋರ್ ತೌಸಂಡ್ ಕ್ರೋರ್ಸ್ ರುಪೀಸನ್ನು ಇಲ್ಲಿ ಸರ್ಕಾರ ನಿಮಗೆ ಇಲ್ಲಿ ಇಲ್ಲಿ ನಿಮಗೆ ಜಮಾ ಮಾಡಿರುವಂಥದ್ದು. ಅಂತಂದರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಇಲ್ಲಿ ನಿಮಗೆ ಇಲ್ಲಿ ಹಣವನ್ನು ರಿಲೀಸ್ ಮಾಡಿರುವಂಥದ್ದು. ನಿಮ್ಮೆಲ್ರಿಗೂ ಕೂಡ ಇಲ್ಲಿ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಇಲ್ಲಿ ಸರ್ಕಾರವೇ ಇಲ್ಲಿ ನಿಮಗೆ ಅನೌನ್ಸ್ ಮಾಡಿರೋ ಪ್ರಕಾರ ನಿಮಗೆ ಇಲ್ಲಿ ಹದಿನೆಂಟನೇ ಕಂತಿನ ಹಣಕ್ಕೆ ನೀವು ಯಾರೂ ಕೂಡ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಯಾಕಪ್ಪ ಅಂತಂದರೆ ಈ ಮಾತನ್ನು ಯಾಕೆ ನಾನು ನಿಮಗೆ ಹೇಳ್ತಿದ್ದೀನಪ್ಪ ಅಂತಂದರೆ, ಇಲ್ಲಿ ಸರ್ಕಾರವೇ ಹೇಳಿರೋ ಪ್ರಕಾರ ನಿಮಗೆ ಇಲ್ಲಿ ಖಂಡಿತವಾಗಿ ಎಲ್ರಿಗೂ ಕೂಡ ಇಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಪಿ ಎಮ್ ಕಿಸಾನ್ ಯೋಜನೆಯ ಹಣ ಆಗಿರ್ಬೋದು, ಪ್ರತಿ ಒಂದು ಯೋಜನೆಯ ಹಣ ನಿಮ್ಮ ಒಂದು ಏನೋ ಖಾತೆಗೆ ಬರುತ್ತೆ ಅಂತಂದರೆ ನಿಮ್ಮ ಒಂದು ಖಾತೆಗೆ ಜಮಾ ಆಗ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಗಾದರೆ ನೀವು ಕೇಳ್ಬೋದು, ಯಾವಾಗ ಜಮಾ ಆಗುತ್ತೆ ಸರ್? ನೀವು ಜಮಾ ಆಗುತ್ತೆ ಜಮಾ ಆಗುತ್ತೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಹಾಗಾದರೆ ಯಾವಾಗ ಜಮಾ ಆಗುತ್ತೆ? ಇದು ತುಂಬ ಅಂದರೆ ತುಂಬ ಜನ ಕಮೆಂಟಲ್ಲಿ ಬರ್ತಾ ಇರುವಂಥ ಕ್ವಶನ್. ಸ್ನೇಹಿತರೆ, ನಾನು ನಿಮಗೆ ಒಂದು ವಿಷಯವನ್ನು ಹೇಳ್ತೀನಿ. ಯಾವುದೇ ಒಂದು ಯೋಜನೆಯ ಹಣವನ್ನು ನೀವು ಪಡ್ಕೊಳ್ಬೇಕಂತಂದರೆ ನೀವು ಯಾವತ್ತೂ ಪೇಷನ್ಸ್ ಇನ್ ಇಲ್ಲದೆ ನೀವು ಇಲ್ಲಿ ಏನು ಕೂಡ ಹಣವನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಎಲ್ರಿಗೂ ಕೂಡ ಇಲ್ಲಿ ಪೇಷನ್ಸ್ ಅನ್ನುವಂಥದ್ದು ಬೇಕು, ತಾಳ್ಮೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಬೇಕಾಗತ್ತೆ. ನೀವು ಇಲ್ಲಿ ಪೇಷನ್ಸ್ ಇಲ್ಲದೇ ನಿಮಗೆ ಇಲ್ಲಿ ಹಣ ಬರೋದಿಲ್ಲ. ನೀವು ಇಲ್ಲಿ ಪೇಷನ್ಸ್ ಇದ್ರೇ ಕೂಡ ನಿಮ್ಗೆ ಹಣ ಬರುವಂಥದ್ದು, ನಿಮಗೆ ಕಾಯುವಂಥ ಶಕ್ತಿ ಇರಬೇಕು. ಹಾಗಾಗಿ ನೀವಿಲ್ಲಿ ಕಾದು ಹಣವನ್ನು ಪಡ್ಕೊಳ್ಳುವಂಥದ್ದು. ಸ್ನೇಹ ಸ್ನೇಹಿತರೆ, ನಿಮ್ಗೆ ಇವಾಗ ಈಗಲೇ ಅರ್ಜಿಯನ್ನು ಹಾಕಿಬಿಟ್ಟು ಈಗಲೇ ಹಣ ಬರಬೇಕಂತಂದರೆ ಅದು ಆಗೋದಿಲ್ಲ. ಯಾಕಪ್ಪ ಅಂತಂದರೆ ನಿಮಗೆ ಹಾಗೆಲ್ಲ ಮಾಡಿದರೆ ನಿಮಗೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮಗೆ ಹಾಗೆಲ್ಲ ಮಾಡಿದರೆ ನಿಮ್ಗೆ ಹಣ ಬರೋದಿಲ್ಲ. ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡೋದು ಏನಂತಂದರೆ, ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಸ್ನೇಹಿತರೆ, ನೀವು ಒಂದು ಬಾರಿ ಸ್ನೇಹಿತರೆ ಇಲ್ಲಿ ತಾಳ್ಮೆಯಿಂದ ನೀವು ಅರ್ಜಿಯನ್ನು ಹಾಕಿಬಿಟ್ರೆ ಖಂಡಿತವಾಗಿ ನೀವೆಲ್ಲರೂ ಕೂಡ ಹಣವನ್ನು ಅರ್ನಿಂಗ್ ಮಾಡ್ಬೋದು. ಆದರೆ ನಿಮಗೆ ಇಲ್ಲಿ ತಾಳ್ಮೆ ಅನ್ನುವಂಥದ್ದು ಇರಬೇಕು, ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಎಲ್ಲರೂ ಕೂಡ. ಇಲ್ಲಿ ನೀವೆಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ಯಾರಿಗೂ ಕೂಡ ಇಲ್ಲಿ ಹಣ ಮಿಸ್ ಆಗ್ಲಿಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಮಿನಿಮಮ್ ಆಗಿ ಎಲ್ಲರೂ ಕೂಡ ಇಲ್ಲಿ ಏನು ಇಲ್ಲಿ ಮಿಡಲ್ ಕ್ಲಾಸ್ ಒಂದು ಫ್ಯಾಮಿಲಿಯಿಂದನೇ ಬಂದಿರುವಂಥದ್ದು ತುಂಬ ಜನ. ಹಾಗಾಗಿ ನಿಮಗೆ ಇಲ್ಲಿ ತುಂಬ ತುಂಬ ಜನ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಬಡವರೇ ಇರುವಂಥದ್ದು. ತುಂಬ ಅಂದರೆ ತುಂಬ ಕಷ್ಟದಿಂದ ಇಲ್ಲಿ ಜೀವನವನ್ನು ಸಾಗಿಸಿರುವ ಸಾಗಿಸುವವರು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಇವಾಗ ಅಟ್ ಪ್ರೆಸೆಂಟ್ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ಮಾಡಿರುವಂಥದ್ದು. ಆ ಯೋಜನೆ ಯಾವುದಪ್ಪ ಅಂತಂದರೆ ಇಲ್ಲಿ ಹೊಸ ಯೋಜನೆ ಬಂದಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಸರ್ಕಾರದಿಂದ ಇದೊಂದು ಭರ್ಜರಿಯಾಗಿ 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 ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಹೊಸ ಯೋಜನೆ, ಆ ಯೋಜನೆ ಯಾವುದಪ್ಪ ಅಂತಂದರೆ ನೀವು ಕೇಳ್ಬೋದು, ಇಲ್ಲಿ ಸರ್ಕಾರದಿಂದ ಹೊಸ ಯೋಜನೆ ಯಾವುದಪ್ಪ, ಇದೊಂದು ನೀವು ಒಂದು ಯೋಜನೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ನೇಹಿತರೆ, ಈ ಒಂದು ಹೊಸ ಯೋಜನೆ ಅಂತಂದರೆ ಇಲ್ಲಿ ಮಹಾಲಕ್ಷ್ಮಿ ಯೋಜನೆ. ಇಲ್ಲಿ ಒಂದು ಲಕ್ಷ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಹೇಳಿರೋ ಪ್ರಕಾರ ಒಂದು ಲಕ್ಷ ಇಲ್ಲಿ ನಿಮಗೆ ಕೊಡ್ತೀವಿ ಅಂತಂದರೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ, ಆಲ್ಮೋಸ್ಟ್ ನಿಮಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ನಾವು ನಿಮಗೆ ಕೊಡ್ತೀವಿ ಅಂತಂದರೆ ಒಂದು ಲಕ್ಷ ಅಂತಂದರೆ ನಿಮಗೆ ದೊಡ್ಡ ಅಮೌಂಟ್ ಆಗುತ್ತೆ ಸ್ನೇಹಿತರೆ. ಇದು ದೊಡ್ಡ ಅಮೌಂಟ್, ಇದೇನು ಸಣ್ಣ ಅಮೌಂಟ್ ಅಲ್ಲ. ಒಂದು ಲಕ್ಷ ರೂಪಾಯಿ ಅಂತಂದರೆ ದೊಡ್ಡ ಅಮೌಂಟ್ ಆಗುತ್ತೆ. ಹಾಗಾಗಿ ಸರ್ಕಾರ ಏನು ಮಾಡುತ್ತೆ ನೋಡೋಣ, ಇದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮತ್ತು ಇಲ್ಲಿ ಬರ ಪರಿಹಾರ ಹಣದ ಬಗ್ಗೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಕಮೆಂಟನ್ನು ಮಾಡಿ ಕೇಳ್ತಾ ಇದ್ದೀರಾ, ಬರ ಪರಿಹಾರ ಹಣ ನಮಗೆ ಬರ್ತಾ ಇಲ್ಲ, ಪೆಂಡಿಂಗ್ ಹಣ ನಿಂತು ಹೋಗಿದೆ ಸರ್, ಪೆಂಡಿಂಗ್ ಹಣ ನಿಂತೋಗಿದೆ. ಮತ್ತು ಇಲ್ಲಿ ಪಿಂಚಣಿ ಬಗ್ಗೆನೂ ಕೇಳ್ತಾ ಇದ್ದೀರಾ ತುಂಬ ಅಂದರೆ ತುಂಬ ಜನ. ಸ್ನೇಹಿತರೆ, ನಾನು ನಿಮಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬರ ಪರಿಹಾರ ಹಣ ಆಗಿರ್ಬೋದು, ಪಿಂಚಣಿ ಹಣ ಆಗಿರ್ಬೋದು, ನಿಮಗೆ ಹಣ ಬರಬೇಕಂತಂದರೆ ಕರೆಕ್ಟಾಗಿ ನೀವು ಇಲ್ಲಿ ಕೇಳಿಸ್ಕೊಳ್ಳಿ. ನಿಮ್ಮೊಂದು ಮೊಬೈಲ್ ನಂಬರ್ ಕರೆಕ್ಟಾಗಿರಬೇಕು, ನಿಮ್ಮೊಂದು ಇ ಕೆ ವೈ ಸಿ ಆಗಿರಬೇಕು. ಮೊಬೈಲ್ ನಂಬರ್ ಕರೆಕ್ಟಾಗಿರಬೇಕು, ಇ ಕೆ ವೈ ಸಿ ಆಗಿರಬೇಕು. ಮೊಬೈಲ್ ನಂಬರ್ ಕರೆಕ್ಟಾಗಿರಬೇಕು, ಇ ಕೆ ವೈ ಸಿ ಆಗಿರಬೇಕು. ನಾನು ನಿಮಗೆ ಮೂರು ಮೂರು ಸತಿ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ಇಲ್ಲಿ ನೀವು ಬಿಗ್ಗೆಸ್ಟ್ ಮಿಸ್ಟೇಕನ್ನು ಮಾಡುವಂಥದ್ದು ಇಲ್ಲಿ ನೀವು ಇಲ್ಲಿ ಹಣ ಬರಬೇಕಂತಿದ್ರೆ ಬಿಟ್ಟರೆ ನೀವು ಇಲ್ಲಿ ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗಾಗಿ ನೀವು ನಾ ಹೇಳುವಂಥ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಇದಾದ ಮೇಲೆ ನಿಮ್ಮ ಒಂದು ಏನು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಏನು ಬರ ಪರಿಹಾರ ಹಣ ಆಗಿರ್ಬೋದು, ನಿಮಗೆ ಇಲ್ಲಿ ಯಾವುದೇ ಒಂದು ಯೋಜನೆ ಹಣ ಆಗಿರ್ಬೋದು, ನಿಮಗೆ ಇಲ್ಲಿ ಪಿಂಚಣಿ ಆಗಿರ್ಬೋದು. ತುಂಬ ತುಂಬ ಜನ ಪಿಂಚಣಿ ಹಣ ಸರ್ ನಮಗೆ ಬರ್ತಾ ಇಲ್ಲ, ನಿಂತೋಗಿದೆ ಅಂತ ಹೇಳ್ತಾ ಇರುವಂಥದ್ದು. ಯಾವ ಹಣನೂ ಬೇಕಾದ್ರೆ ಆಗಿರ್ಬೋದು, ಆದರೆ ನೀವು ಇಲ್ಲಿ ಆ ಹಣ ಬರಬೇಕಂತಂದರೆ ನೀವು ನಾ ಹೇಳುವಂಥ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಖಂಡಿತವಾಗಿ ಎಲ್ಲರೂ ಕೂಡ ಅದನ್ನು ಪಾಲಿಸ್ಕೊಂಡು ಬರಬೇಕು. ನಾ ಹೇಳುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕು. ಹಾಗಾಗಿ ನೀವು ಮಾಡಿದರೆ ನಮಗೆ ಖಂಡಿತವಾಗ್ಲೂ, ದಯವಿಟ್ಟು ಎಲ್ರಿಗೂ ಹೇಳ್ತೀನಿ, ಖಂಡಿತವಾಗ್ಲೂ ನಾ ಹೇಳುವಂಥ ಕೆಲಸವನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗಿ ನಿಮ್ಗೆ ಹಣ ಬರುತ್ತೆ. ಇದು ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನಾ ಹೇಳುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡ್ತೀರಾ ಅಂತಂದರೆ ನೀವು ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಏನು ಕೂಡ ವರಿಯನ್ನು ಮಾಡ್ಕೊಳ್ಬೇಡಿ. ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಇಲ್ಲಿ ನಾವು ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡಿರ್ತೀವಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ತಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟನ್ನು ಮಾಡಬೇಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಎಲ್ರಿಗೂ ಬಾಯ್, ಎಲ್ರಿಗೂ ಸಿಗೋಣ ಬಾಯ್ ಮುಂದಿನ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.